ನಮ್ಮ ಸಣ್ಣ ಟಗರನ್ನು ಕಲಘಟಗಿ ತೊಟ್ಟಿಲಲ್ಲಿ ಹಾಕಿ ಎಂದ ಸಂತೋಷ್ ಎಸ್ ಲಾಡ್. ಕಲಘಟಗಿ ಜನರಿಗೆ ಸುಳ್ಳು ಆಶ್ವಾಸನೆ ನೀಡುವ ಕೇಂದ್ರ ಬಿಜೆಪಿ ಸರ್ಕಾರವನ್ನು ಈ ಬಾರಿ ಜನರು ಕಿತ್ತೆಸೆಯಬೇಕು ಎಂದು ಸಚಿವ ಸಂತೋಷ್ ಎಸ್ ಲಾಡ್ ಕರೆ ನೀಡಿದರು. ಪಟ್ಟಣದಲ್ಲಿ ಗುರುವಾರ ಹಮ್ಮಿಕೊಂಡ ಧಾರವಾಡ ಲೋಕಸಭಾ ಚುನಾವಣಾ ಅಭ್ಯರ್ಥಿ ವಿನೋದ್ ಅಸೂಟಿ ಅವರ ಬಹಿರಂಗ ಪ್ರಚಾರ ಸಭೆ ಉದ್ದೇಶಿಸಿ ಮಾತನಾಡಿದರು ಮತ್ತು ಗಳಿಗೆ ಜಡಕಿ ಕ್ಷೇತ್ರದಲ್ಲಿ ಬರುವ ದುಮ್ಮವಾಡ ಗ್ರಾಮದಲ್ಲಿ ಪ್ರಚಾರಕ್ಕೆ ಹೋದಲ್ಲಿ ಪರಲೂರು ಜೋಶಿ ಸಾಹೇಬರು ನಾನು ಮೋದಿಯವರು ಹಾಗೂ ಬೈಯರನ್ನು ಬೈಯುತ್ತೇನೆ ಎಂದು ಸುಳ್ಳು ಹೇಳುತ್ತಿದ್ದಾರೆ. ನನ್ನ ರಾಜಕೀಯ ಜೀವನದಲ್ಲಿ ಯಾರನ್ನು ಕೂಡ ವೈಯಕ್ತಿಕವಾಗಿ ಏಕೆ ಮಾಡಿಲ್ಲ ಎಂದು ಅವರು ಹೇಳಿದರು. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ದೇಶದ ಸಾಲ 55 ಲಕ್ಷ ಕೋಟಿ ಸಾಲವಾಗಿತ್ತು. ಇದೀಗ ಅದು 183 ಲಕ್ಷ ಕೋಟಿಗೆ ಏರಿಕೆಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ವಿನೋದ್ ಶ್ರುತಿ ಪಾಟೀಲ್ ಅವರು ಮಾತನಾಡಿದರು. ಈ ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ನಮ್ಮ ದಾದಾ ಸಂತೋಷ್ ಲಾಡ್ ಹಾಗೂ ಎನ್ ಎಚ್ ಕೋನರೆಡ್ಡಿ, ವಿನಯ್ ಕುಲಕರ್ಣಿ ಇವರ ಸಮ್ಮುಖದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ನನಗೆ ಬೆಂಬಲಾಗಿ ನಿಂತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಮುರಳಿ, ಸುರೇಶ್ ಕರಿಗೌಡರ್, BY Patil, Girija Hoogar, Kavitha Reddy, Somashekar Bennur ಮತ್ತು ದುಮ್ಮವಾಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸವರಾಜ್ ತಡಸ್, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, news 43 India, Kalghatgi.
2024ರ ಲೋಕಸಭಾ ಚುನಾವಣೆಯ ಪ್ರಚಾರಾಂಗವಾಗಿ ಈ ಒಂದು ವೇದಿಕೆ ಮೇಲೆ ಆಸೀನರಾದ ನಮ್ಮ ಹಿರಿಯರು ಹಾಗೂ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬ್ರೆ, ಅದೇ ರೀತಿ ಮಂಜಣ್ಣವರೇ, ವೇದಿಕೆ ಮೇಲೆ ಆಸೀನರಾದ ಎಸ್.ಆರ್. ಪಾಟೀಲ್ ರೇ, ಮಲ್ಲನಗೌಡ್ರೆ, ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ಆಸೀನರಾದ ಎಲ್ಲ ನನ್ನ ಕಾಂಗ್ರೆಸ್ಸಿನ ಹಿರಿಯರಿಗೆ ಎಲ್ಲರೂ ನಮಸ್ಕರಿಸುತ್ತಾ, ಈ ಒಂದು ಪ್ರಚಾರದಲ್ಲಿ ಭಾಗಿಯಾದಂಥ ಎಲ್ಲ ನನ್ನ ಕಾಂಗ್ರೆಸ್ಸಿನ ಅಭಿಮಾನಿಗಳ, ಎಲ್ಲ ನನ್ನ ತಾಯಂದಿರಿಗೆ ಎಲ್ಲರಿಗೂ ಕೂಡ ನಮಸ್ಕರಿಸುತ್ತಾ, ಏನು ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲರ ಒಂದು ಸಮ್ಮುಖದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತು ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಚುನಾವಣೆ ನಾವು ಎಲ್ಲರೂ ಎದುರಿಸ್ತಿದ್ದೇವೆ. ನಮ್ಮ ಕಾಂಗ್ರೆಸ್ ಪಕ್ಷ ಈ ಒಂದು ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರಾಗಿರ್ಬೋದು, ವಿನಯಣ್ಣ ಕುಲಕರ್ಣಿ ಅವರಾಗಿರ್ಬೋದು ಮತ್ತು ನಮ್ಮ ಪ್ರಸಾದ್ ಸಾಹೇಬರ್, ಪ್ರಸಾದ್ ಅಬ್ಬಾಯ್ ಅವರಾಗಿರ್ಬೋದು, ಎನ್.ಎಚ್. ಕೋನರೆಡ್ಡಿ ಅವರ ಎಲ್ಲರ ಒಂದು ಸಲಹೆ ಮೇರೆಗೆ ಈ ಒಂದು ಕಾಂಗ್ರೆಸ್ ಪಕ್ಷ ನನಗೊಂದು ಈ ಒಂದು ಸ್ಪರ್ಧೆ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟೈತೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಾನು ಕೂಡ ಈ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಒಂದು ಪಕ್ಷದ ಸಂಘಟನೆಯಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ಸುಮಾರು 10 ವರ್ಷ, 8 ವರ್ಷದಿಂದ ಈ ಒಂದು ಧಾರವಾಡ ಜಿಲ್ಲಾ ಗ್ರಾಮೀಣ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೂಡ ಈ ಒಂದು ಪಕ್ಷದಲ್ಲಿ ಸೇವೆಯನ್ನು ಮಾಡ್ಕೊಂಡು ಬಂದಿನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. 2018ರಲ್ಲಿ ಕಾಂಗ್ರೆಸ್ ಪಕ್ಷ ಕೂಡ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದು. ವಿಧಾನಸಭಾ ಚುನಾವಣೆಯಲ್ಲಿ ನವಲಗುಂದದಿಂದ ಸ್ಪರ್ಧೆ ಮಾಡಿ ಸುಮಾರು ಅಲ್ಲಿ ಜನರು 40,000 ಓಟನ್ನು ಹಾಕುವ ಮುಖಾಂತರ ನನಗೆ ಆಶೀರ್ವಾದ ಮಾಡಿದ್ರು. ಆದರೆ ಗೆಲ್ಲಲಿಕ್ಕೆ ಆಗಲಿಲ್ಲ ನನ್ನ ಕಡೆ. ಆದರೂ ಕೂಡ ಗೆದ್ದೆ ಸೋತಿನ ಅಂತೇಳಿ ಕೂಡ ನಾ ಯಾವಾಗಲೂ ಕೂಡ ಮನೆಯಲ್ಲಿ ಹಿಡ್ಕೊಂಡಿರಲಿಲ್ಲ. ಆ ಕ್ಷೇತ್ರದ ಜನರ ಪರವಾಗಿ ನನ್ನ ಕಡೆ ಕೈಲಾದಷ್ಟು ಕೂಡ ಅವ್ರ ಬೆನ್ನೆಲುಬಾಗಿ ನಿಂತು ಅವ್ರ ಕಷ್ಟ ಸುಖದಲ್ಲಿ ಕೂಡ ನಾ ಭಾಗಿಯಾಕೊಂಡು ಬಂದಿನ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ಈ ಒಂದು ಕಾಂಗ್ರೆಸ್ ಪಕ್ಷ ಎಲ್ಲರ ಸಮ್ಮುಖದಲ್ಲಿ ನನಗೊಂದು ಅವಕಾಶವನ್ನು ಕೊಟ್ಟಿದೆ. ತಮ್ಮೆಲ್ಲರಿಗೂ ಕೇಳ್ಕೋದಿಷ್ಟ, ನನಗೂ ಕೂಡ ಈ ಒಂದು ಕ್ಷೇತ್ರದ ಜನರಿಗೆ, ನಮ್ಮ ಲೋಕಸಭಾ ಕ್ಷೇತ್ರದ ಜನರಿಗೆ ಒಂದು ಸೇವೆ ಮಾಡಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಡ್ರಿ. ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಅಮೂಲ್ಯವಾದ ಮತ ಹಾಕುವ ಮುಖಾಂತರ ಒಂದು ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ತಮ್ಮಲ್ಲಿ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಈ ಒಂದು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಈ ಒಂದು ಬಸವಣ್ಣವರ ಹಾದಿಯಲ್ಲಿ ನಡೆಯುವಂಥ ಪಕ್ಷ. ಬಸವಣ್ಣವರು ಯಾವಾಗಲೂ ಕೂಡ ಹೇಳ್ತಿದ್ರು, ಯಾವಾಗಲೂ ಕೂಡ.
15 ದಾಸನಕೊಪ್ಪ ಇದು ಬರಕತ್ತೀನಿ. 15,50,000 ಕೋಟಿ ನೋಟುಗಳು ರಾತ್ರೋರಾತ್ರಿ ಬಂದು ರದ್ದು ಮಾಡಿದ್ರು. ನರೇಂದ್ರ ಮೋದಿ ಸಾಹೇಬರು ಹೇಳಿದ್ರು, ನನಗೆ ಕೇವಲ 50 ದಿನ ಕಾಲಾವಕಾಶ ಕೊಡಿ, ಈ ದುಡ್ಡಲ್ಲಿ 3 ಲಕ್ಷ ಕೋಟಿ ನೋಟು ಕಪ್ಪು ಹಣ ಇದೆ ಅಂತ ಹೇಳಿದ್ರು. ಯಾರು ಹೇಳಿದ್ರು? ನಾವಂತ ಹೇಳಿಲ್ಲ, ಅವರೇ ಹೇಳಿದ್ರು. 50 ದಿನ ಕಾಲಾವಕಾಶ ಆಯ್ತು, ಸಂಪೂರ್ಣ ದುಡ್ಡು 15,50,000 ಕೋಟಿ ನೋಟು ಸಂಪೂರ್ಣ ದುಡ್ಡು ಬ್ಯಾಂಕಿಗೆ ಹೋಯ್ತು. ಯಾರಿಗೆ ಅನುಕೂಲ ಆಯ್ತು? 3 ಲಕ್ಷ ಕೋಟಿ ನೋಟು ಕಪ್ಪಣ ಇದೆ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಒಂದು ನೋಟು ಕೂಡ ಹಿಡಿಲಿಲ್ಲ. ಅಂದ್ರೆ ಅರ್ಥ, ಸಂಪೂರ್ಣ ಕಪ್ಪಣ ಬ್ಯಾಂಕಿಗೆ ಹೋಗಿ ಕಪ್ಪಣ ವೈಟ್ ಆಗಿ ಉದ್ಯಮೆದಾರರಿಗೆ ಅನುಕೂಲ ಆಯ್ತು. ಒಂದು ರೂಪಾಯಿನೂ ರೈತರಿಗೆ, ಬಡವರಿಗೆ, ಬಡವರು ಏನು ಓದ್ತಾ ಇದ್ದಾರೆ ಅವ್ರ ಮಕ್ಕಳಿಗೆ ನಮ್ಮ ಗಮನಕ್ಕೆ ಇಚ್ಚೆ ಬಯಸ್ತೇನೆ ನಿಮಗೆ. ಅಷ್ಟೇ ಅಲ್ಲ, ನಮಗೆ ಯಾವ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ, ನಾವು 5 ಕೆಜಿ ಅಕ್ಕಿ ಮೊದಲು ಕೊಡ್ತಾ ಇದ್ವಿ, ಇನ್ನ 5 ಕೆಜಿ ಬೇಕಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ನಮಗೆ ಕಡಿಮೆ ದರದಲ್ಲಿ ಬೇಡ ದುಡ್ಡು, ನಾವು ಟೆಂಡರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ, ಮಾರ್ಕೆಟ್ ರೇಟ್ ಅಲ್ಲಿ ನಮಗೆ ಅಕ್ಕಿಯನ್ನು ಕೊಡಂತಂದ್ರೆ ಅವತ್ತಿರ್ತಕ್ಕಂಥ 7 ಲಕ್ಷ ಟನ್ ಅಕ್ಕಿ ಇತ್ತು.
ಕೇಂದ್ರ ಸರ್ಕಾರ ನಮ್ಮ ಅಕ್ಕಿ ಕೊಡ್ಲಿಲ್ಲ. ಅದಕ್ಕೆ ನಮ್ಮ ಅಕ್ಕಿ ಬದಲು ನಿಮ್ಮೆಲ್ಲರ ಜನರಿಗೆ ನೇರವಾಗಿ 5 ಕೆಜಿ ಬದಲಿ ಅಕ್ಕಿ ಬದಲಿ ದುಡ್ಡನ್ನು ಕೊಡ್ತಾ ಇದೀವಿ. ಎಲ್ಲರಿಗಿನ್ನ ವಿಶೇಷವಾದಂತ ಕಾರ್ಯಕ್ರಮ ಯುವ ನಿಧಿ ಕಾರ್ಯಕ್ರಮ ಪ್ರಾರಂಭ ಮಾಡಿದೀವಿ. ಯಾರು ಯುವಕರು ಓದ್ ಕಲ್ತಿದ್ದಾರೆ, ಯಾರು ಕೆಲಸ ಇಲ್ಲ, ಯಾರು ಡಿಗ್ರಿ ಮಾಡಿದ್ದಾರೆ, ಯಾರು ಡಿಪ್ಲೊಮಾ ಮಾಡಿದ್ದಾರೆ, ಡಿಗ್ರಿ ಮಾಡಿದವರಿಗೆ 3,000 ರೂಪಾಯಿ, ಡಿಪ್ಲೊಮಾ ಮಾಡಿದವರಿಗೆ 15 ರೂಪಾಯಿ ಕೊಡ್ಬೇಕಂತ ಹೇಳಿ ಆಲ್ರೆಡಿ ಆ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಡಿಪ್ಲೊಮಾ ಮಾಡಿದವರಿಗೆ, ಡಿಗ್ರಿ ಮಾಡಿದವರಿಗೆ ದುಡ್ಡು, ನಿಮಗೆ ಕರೆಂಟ್ ಫ್ರೀ ಇದೆ, ಅಕ್ಕಿ ಬದಲಿ ದುಡ್ಡು ಕೊಡ್ತಾ ಇದೀವಿ, 5 ಕೆಜಿ ಅಕ್ಕಿ ಫ್ರೀ ಕೊಡ್ತಾ ಇದೀವಿ. ಆ 5 ಕೆಜಿ ಅಕ್ಕಿಯನ್ನು ಫ್ರೀ ಕೊಡ್ತಾ ಇದೀವಲ್ಲ, ಅದು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಸರ್ಕಾರ.